ನಮಸ್ಕಾರ ಎಲ್ಲರಿಗೂ. ಇಂದು ನಾನು ನೋವು ರಹಿತ ಲಸಿಕೆಗಳ ಬಗ್ಗೆ ಸತ್ಯಗಳು ಏನು ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಲೇ ಕಂಪ್ಲೀಟ್ ವಿಡಿಯೋನ ನೋಡಿ. ನೋವು ರಹಿತ ಲಸಿಕೆಗಳ ಬಗ್ಗೆ ಸತ್ಯಗಳು ಏನು ಅಂತ ನೋಡೋದಾದ್ರೆ, ಆ್ಯಕ್ಚುಲಾಗಿ ಹೇಳಬೇಕು ಅಂದರೆ ನೋವು ಆಗದೇ ಇರುವಂತಹ ಲಸಿಕೆಗಳೇ ಇಲ್ಲ, ಯಾವುದೂ ಆ ಥರ ವ್ಯಾಕ್ಸಿನ್ಸೇ ಇಲ್ಲ. ಈ ಗೊಂದಲಕ್ಕೆ ಒಳಗಾಗಿರೋದು ಏಕೈಕ ಲಸಿಕೆ ಯಾವುದು ಅಂತ ಅಂದರೆ DTP vaccine ಮತ್ತು DTaP vaccine. DTP ವ್ಯಾಕ್ಸಿನ್ಗೆ ಹೋಲಿಸಿದರೆ DTaP ಸ್ವಲ್ಪ ಜ್ವರ ಬರೋದು ಕಡಿಮೆ ಇರುತ್ತೆ. ಸೊ ಜ್ವರ ಬರೋ ಸಾಧ್ಯತೆ ತುಂಬ ಕಡಿಮೆ ಇರೋದ್ರಿಂದ DTaP ನೋವು ಕೂಡ ಸ್ವಲ್ಪ ಕಡಿಮೆನೇ ಇರುತ್ತೆ. ಹಾಗಾಗಿ ಮಕ್ಕಳು ಕೂಡ ಅಳೋದು ಕೂಡ ಕಡಿಮೆ ಆಗಿರುತ್ತೆ. ಆದ್ದರಿಂದ ಇದನ್ನು ನೋವು ಆಗದ ಲಸಿಕೆ ಅಥವಾ ನೋವು ರಹಿತ ಲಸಿಕೆ ಅಂತ ಹೇಳಿ ಕರೀತಾರೆ. ಫ್ಯೂಚರಲ್ಲಿ ಈ ವೈರಸ್ಗಳ ವಿರುದ್ಧ ಹೋರಾಡುವ ಗುಣ ಕೂಡ ಇದಕ್ಕೆ ಕಡಿಮೆ ಇರುತ್ತೆ. ಮಕ್ಕಳ ವೈದ್ಯರು ಕೂಡ ನೋವಿರುವ ಲಸಿಕೆನೇ ಸಜೆಸ್ಟ್ ಮಾಡ್ತಾರೆ. ಯಾಕೆಂದರೆ ನೋವು ಒಂದಿನ ಇರುತ್ತೆ, 2 ದಿನ ಇರುತ್ತೆ ಮಾತ್ರ. ಆದರೆ ಅದರ ರಕ್ಷಣಾ ಗುಣ ಇರುತ್ತಲ್ಲ, ಅದು ನಾವಿರೋ ತನಕ ಇರುತ್ತೆ, ಅದು ನಮ್ಮನ್ನು ಕಾಪಾಡ್ತಾ ಇರುತ್ತೆ. ಹಾಗಾಗಿ ಎಲ್ಲ ಡಾಕ್ಟರ್ಸ್ ಕೂಡ, ಪೀಡಿಯಾಟ್ರಿಕ್ ಡಾಕ್ಟರ್ಸ್ ಕೂಡ ನೋವು ಇರೋ ಅಂತಹ ಲಸಿಕೆನೇ, ವ್ಯಾಕ್ಸಿನ್ನೇ ಹಾಕಿಸ್ಕೊಳ್ಳಿ ಅಂದ್ಬಿಟ್ಟು ಹೇಳ್ತಾರೆ. ಇದಿಷ್ಟು ಬಂದ್ಬಿಟ್ಟು ನೋವು ರಹಿತ ಲಸಿಕೆಗಳ ಬಗ್ಗೆ ಸತ್ಯಗಳು. ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅನ್ಕೊತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.